ತುಂಬ ವರ್ಷಗಳ ಹಿಂದಿನ ಘಟನೆ. ಒಬ್ಬರು ಋಷಿಮುನಿಗಳು ತಪಸ್ಸಿಗೆ ಅಂತ ಕೂತಿರ್ತಾರೆ. ಅವರ ತಪಸ್ಸು ಎಂತಹ ತಪಸ್ಸು ಆಗಿತ್ತಂದರೆ, ದೇವರನ್ನು ಪಡೆದೇ ಪಡಿತೀನಿ, ದೇವರ ವರವನ್ನು ನಾನು ಪಡೆದೇ ತೀರ್ತೀನಿ ಅನ್ನುವ ಹಠದಲ್ಲಿ ಅವರು ತಪಸ್ಸಿಗೆ ಕೂತಿರ್ತಾರೆ. ಒಂದು ದಿನ ಆ ಋಷಿಮುನಿಗಳು ತಪಸ್ಸಿಗೆ ಕೂತಿರುವಾಗ ಊರಿನ ಎಲ್ಲ ನಾಗರಿಕರು ಜೋರಾಗಿ ಓಡ್ತಾ ಇರೋ ಶಬ್ದ ಕೇಳಿಸುತ್ತೆ. ಆಗ ಥಟ್ಟನೆ ಕಣ್ಣು ಬಿಟ್ಟ ಆ ಋಷಿಮುನಿಗಳು ಏನಾಯಿತು ಅಂತ ಕೂಗ್ತಾರೆ. ಆಗ ಅಲ್ಲಿನ ನಾಗರಿಕರು ಎಲ್ಲರೂ ಕೂಡ ಜೋರಾಗಿ ಬಿರುಗಾಳಿ ಬೀಳ್ತಾ ಇದೆ, ಆ ಕಡೆಯಿಂದ ಸುನಾಮಿ ಬೀಳ್ತಾ ಇದೆ, ನೀರಿನ ರೌದ್ರಾವತಾರ ಬೀಳ್ತಾ ಇದೆ, ಅದು ನಮ್ಮನ್ನೆಲ್ಲವನ್ನ ಕೊಚ್ಚಿಕೊಂಡು ಹೋಗೋದ್ರೊಳಗೆ ನಾವಿಲ್ಲಿಂದ ಪರಾರಿ ಆಗ್ತಾ ಇದ್ದೀವಿ, ಈ ಊರನ್ನೇ ಬಿಟ್ಟು ಹೋಗ್ತಾ ಇದ್ದೀವಿ, ಎಲ್ಲೆಂದರಲ್ಲಿ ಹೆಣಗಳ ರಾಶಿ ಬೀಳುತ್ತೆ, ನೀವು ಕೂಡ ಇಲ್ಲಿಂದ ಪಾರಾಗಿ ಅಂತ ಜನಗಳು ಹೇಳ್ತಾರೆ. ಆದರೆ ಆ ಋಷಿಮುನಿಗಳು ಸ್ವಲ್ಪವೂ ಯಾಮಾರದೆ, ಸ್ವಲ್ಪವೂ ಭಯಪಡದೆ, ನನ್ನನ್ನು ಕಾಪಾಡೋದಕ್ಕೆ ಆ ಭಗವಂತ ಬಂದೇ ಬರ್ತಾನೆ, ನಾನು ಆ ಭಗವಂತನ ದರ್ಶನವನ್ನು ನೋಡಲೇಬೇಕು, ಮಾಡಲೇಬೇಕು, ಇಷ್ಟು ವರ್ಷಗಳಿಂದ ನಾನು ಆ ಭಗವಂತನನ್ನು ನೋಡೋದಕ್ಕೆ ತಪಸ್ಸು ಮಾಡ್ತಾ ಇದ್ದೀನಿ, ಈಗ ಅದಕ್ಕೆ ಕಾಲಾವಕಾಶ ಕೂಡಿ ಬಂದಿದೆ, ನಾನು ತಪಸ್ಸು ಮಾಡ್ತಾ ಇರೋದು ಆ ಭಗವಂತನಿಗೆ ಕೇಳಿಸಿದೆ ಅನ್ಕೋತೀನಿ, ಭಗವಂತ ಬರುವ ಸಮಯ ಆಗಿದೆ, ನನಗೆ ದರ್ಶನ ಕೊಡುವಂತಹ ಸಮಯ ಕೂಡಿ ಬಂದಿದೆ, ನೀವೆಲ್ಲರೂ ಹೋಗಿ ನನ್ನ ಯೋಚನೆ ಯಾರೂ ಮಾಡಬೇಡಿ, ಆ ಭಗವಂತ ನನ್ನನ್ನು ಬಂದು ಕಾಪಾಡ್ತಾನೆ ಅಂತ ಋಷಿಮುನಿಗಳು ಎಲ್ರಿಗೂ ಹೇಳ್ತಾರೆ. ಸ್ನೇಹಿತರೆ, ಹೀಗೆ ಎಷ್ಟೇ ಹೇಳಿದರೂ ಕೂಡ ಆ ಋಷಿಮುನಿಗಳು ಯಾರ ಮಾತನ್ನು ಕೇಳದೆ ಅಲ್ಲೇ ತಪಸ್ಸಿಗೆ ಕೂತಿರ್ತಾರೆ. ಆ ಋಷಿಮುನಿಗಳ ಮಾತನ್ನ ಕೇಳಿಸಿಕೊಂಡ ಜನ ಅಲ್ಲಿಂದ ತಮ್ಮ ತಮ್ಮ ಪ್ರಾಣಗಳನ್ನು ಉಳಿಸಿಕೊಳ್ಳುವ ಭರದಲ್ಲಿ ಅಲ್ಲಿಂದ ಜಾಗ ಬಿಡ್ತಾರೆ. ಕೆಲ ಸಮಯದ ನಂತರ ಒಬ್ಬ ದೋಣಿಯ ನಾವಿಕ ಬಂದು ಆ ಋಷಿಮುನಿಗಳಿಗೆ ಹೇಳ್ತಾರೆ, ಅಯ್ಯ ಮಹಾರಾಯ, ನಿನ್ನ ಪ್ರಾಣವನ್ನು ನೀನು ಉಳಿಸ್ಕೊ ಮೊದಲು. ಎಲ್ಲ ಜನರು ತಮ್ಮ ಪ್ರಾಣವನ್ನು ಉಳಿಸಿಕೊಳ್ಳುವ ಭರದಲ್ಲಿ ಓಡಾಡ್ತಾ ಇದ್ದಾರೆ. ಈಗ ಎಲ್ಲ ಜನರನ್ನು ದೋಣಿಯ ಮುಖಾಂತರ ನಾನು ಕಾಪಾಡ್ತಾ ಇದ್ದೀನಿ. ಈಗ ಇದೇ ಕೊನೆ, ನಾನು ಮತ್ತೆ ಮತ್ತೊಂದು ಸಲ ಇಲ್ಲಿ ಬರೋದಿಲ್ಲ. ಯಾಕಂದರೆ ಎಲ್ರಿಗೂ ಜೀವ ಭಯ ಇದೆ. ಇಂತಹ ಭಯಾನಕ ವಾತಾವರಣದಲ್ಲಿ ನಾನು ದೋಣಿ ನಡೆಸ್ತಾ ಇರೋದೇ ನಿಮಗೋಸ್ಕರ. ದಯವಿಟ್ಟು ನೀವು ಬಂದು ದೋಣಿಯಲ್ಲಿ ಕೂತ್ಕೊಳ್ಳಿ, ನಿಮ್ಮ ಪ್ರಾಣವನ್ನು ಉಳಿಸ್ಕೊಳ್ಳಿ ಅಂತ ಹೇಳ್ತಾರೆ. ಆದರೂ ಕೂಡ ಋಷಿಮುನಿಗಳು ಯಾರ ಮಾತುಗಳನ್ನು ಕೇರ್ ಮಾಡದೆ ನನ್ನನ್ನು ಕಾಪಾಡೋದಕ್ಕೆ ಭಗವಂತ ಬಂದೇ ಬರ್ತಾನೆ ಅನ್ನೋ ಭರದಲ್ಲಿ ಆ ದೋಣಿಯನ್ನ ಕಳಿಸ್ಬಿಡ್ತಾರೆ. ಹೀಗೆ ಬಂದ ಅವಕಾಶಗಳನ್ನು ಕಳೆದುಕೊಳ್ಳುತ್ತಾ ಸಾಕ್ತಾರೆ ಋಷಿಮುನಿ. ಹೀಗೆ ಸಮಯ ಕಳೆದಂತೆ ಆ ಊರಿನ ಎಲ್ಲ ನಾಗರಿಕರು ಅಲ್ಲಿಂದ ಕಾಲ್ ಕಿತ್ತು ಬಿಡ್ತಾರೆ. ಆದರೆ ಆ ಋಷಿಮುನಿ ಮಾತ್ರ ತಪಸ್ಸಿನಲ್ಲಿ, ಘೋರ ತಪಸ್ಸಿನಲ್ಲಿ ಮಗ್ನರಾಗೇ ಇರ್ತಾರೆ. ಆ ಕಡೆಯಿಂದ ಈ ಕಡೆಯಿಂದ ಹೀಗೆ ನಾಲ್ಕು ದಿಕ್ಕುಗಳ ಕಡೆಯಿಂದ ನೀರು ಬಂದು ಆ ಋಷಿಮುನಿಯ ತಲೆಯ ಕಡೆ ಬಂದು ತಲುಪತ್ತೆ. ಆದರೂ ಕೂಡ ಋಷಿಮುನಿ ಅಲುಗಾಡದೆ ಅಲ್ಲೇ ಕೂತಿರ್ತಾರೆ. ಮೇಲ್ಗಡೆಯಿಂದ ಜೋರಾಗಿ ಶಬ್ದ ಕೇಳಿಸತ್ತೆ. ಕಣ್ಣು ತೆರೆದು ನೋಡಿದರೆ ಮೇಲೆ ಒಂದು ಹೆಲಿಕಾಪ್ಟರ್ ಹಾರ್ ಹಾರಾಡ್ತಾ ಇರತ್ತೆ. ಆ ಹೆಲಿಕಾಪ್ಟರ್ನ ಚಾಲಕ ಮತ್ತು ಅಲ್ಲಿನ ಸಿಬ್ಬಂದಿ ಆ ಋಷಿಮುನಿಗೆ ಮೇಲಿನಿಂದ ಜೋರಾಗಿ ಮೈಕ್ ಮುಖಾಂತರ ಹೇಳ್ತಾರೆ, ಅಯ್ಯ, ಇದೇ ಕೊನೆಯ ಅವಕಾಶ, ನಿನಗೆ ಬದುಕಲು ಇದೊಂದೇ ಕೊನೆಯ ಅವಕಾಶ ಉಳಿದಿದೆ. ಜೋರಾದ ಮಳೆ, ಗಾಳಿ, ಹೀಗೆ ಭೂಕಂಪ ಮತ್ತು ಸುನಾಮಿ ಎಲ್ಲವೂ ಕೂಡ ರೌದ್ರಾವತಾರದ ನಡುವೆ ನೀನು ಬದುಕುಳಿಯುವುದು ಕೇವಲ ಅಂಕಿಅಂಶದ ಸಮಯ ಮಾತ್ರ. ಹೀಗೆ ಇನ್ನು ಕೆಲವೇ ಕೆಲವು ನಿಮಿಷಗಳಲ್ಲಿ ನೀನು ಸಾವನ್ನಪ್ತೀಯ, ಬೇಗನೆ ಈ ಹಗ್ಗನ ಹಿಡ್ಕೋ ಅಂತ ಮೇಲಿನಿಂದ ಒಂದು ಹಗ್ಗವನ್ನು ಬಿಡ್ತಾರೆ. ಆಗ ಋಷಿಮುನಿ ಏನು ಹೇಳ್ತಾರೆ ಗೊತ್ತಾ? ನಾನು ಭಗವಂತನಲ್ಲಿ ಅಪಾರವಾದ ನಂಬಿಕೆಯನ್ನು ಇಟ್ಟಿದ್ದೀನಿ, ಆ ನಂಬಿಕೆಗೆ ನನ್ನ ಭಗವಂತ ಅರ್ಹನಾಗಿದ್ದಾನೆ. ನೀವು ನನಗೋಸ್ಕರ ಕಾಯಬೇಡಿ, ನನ್ನ ಭಗವಂತ ನನ್ನನ್ನು ಬಂದು ಕಾಪಾಡೇ ಕಾಪಾಡ್ತಾರೆ, ನೀವಿಲ್ಲಿಂದ ಹೊರಟೋಗಿ ಅಂತ ಆ ಋಷಿಮುನಿ ಹೆಲಿಕಾಪ್ಟರನ್ನು ವಾಪಸ್ ಕಳಿಸ್ಬಿಡ್ತಾನೆ. ಹೀಗೆ ಕೆಲವೇ ಕೆಲವು ಸಮಯದ ನಂತರ ಆ ಋಷಿಮುನಿ ನೀರಿನಲ್ಲಿ ಮುಳುಗಿ ಪ್ರಾಣವನ್ನು ಬಿಡ್ತಾನೆ. ಪ್ರಾಣಪಕ್ಷಿ ಹಾರಿ ಹೋದ ನಂತರ ಅವನ ಆತ್ಮ ಮೇಲ್ಗಡೆ ಹೋಗುತ್ತೆ, ಭಗವಂತನ ದರ್ಶನ ಮಾಡುತ್ತೆ. ಭಗವಂತನಿಗೆ ಆ ಋಷಿಮುನಿ ಕೇಳ್ತಾರೆ, ಭಗವಂತ ಪರಮಾತ್ಮ, ನನ್ನನ್ನು ಕಾಪಾಡೋದಕ್ಕೆ ನೀನು ಕೊನೆಗೂ ಬರಲಿಲ್ವಲ್ಲ? ನಾನು ನಿನ್ನನ್ನು ಎಷ್ಟೊಂದು ನಂಬಿದ್ದೆ, ನನ್ನನ್ನು ಎಲ್ಲರೂ ಕೂಡ ನಿನ್ನ ಪ್ರಾಣವನ್ನು ಉಳಿಸ್ಕೋ ಅಂತ ಹೇಳಿದ್ರು. ಆದರೆ ನಿನ್ನಲ್ಲಿ ನನ್ನ ಅಚಲವಾದ ನಂಬಿಕೆ ಹೊಂದಿತ್ತು, ನೀನು ಬಂದು ಕಾಪಾಡೇ ಕಾಪಾಡ್ತೀಯ ಅಂತ. ಆದರೆ ನೀನು ನನ್ನ ನಂಬಿಕೆಗೆ ಅರ್ಹನಲ್ಲ ಅಂತ ತೋರಿಸ್ಕೊಟ್ಟೆ ಅಲ್ವಾ? ಆಗ ಭಗವಂತ ನಗ್ನಗ್ತಾ ಆ ಋಷಿಮುನಿಗಳಿಗೆ ಹೇಳ್ತಾರೆ, ಮೂರ್ಖ, ಶತಮೂರ್ಖ, ನಿನ್ನನ್ನು ಕಾಪಾಡೋದಕ್ಕೆ ನಾನು ಒಂದಲ್ಲ ಎರಡಲ್ಲ ಮೂರು ಸಲ ಬಂದಿದ್ದೆ. ಮೊದಲನೇ ಸಲ ಆ ಊರಿನ ಜನಗಳ ರೂಪದಲ್ಲಿ ಬಂದಿದ್ದೆ, ನೀನು ಕೇಳಲಿಲ್ಲ. ಎರಡನೇ ಸಲ ಆ ದೋಣಿಯ ಚಾಲಕನ ರೂಪದಲ್ಲಿ ಬಂದೆ, ಆದರೂ ಕೂಡ ನೀನು ನನ್ನನ್ನು ಕೇರ್ ಮಾಡಲಿಲ್ಲ. ಮೂರನೇ ಸಲ ಹೆಲಿಕಾಪ್ಟರ್ನಲ್ಲಿ ಕಾಪಾಡೋದಕ್ಕೆ ಅಂತ ಹಗ್ಗವನ್ನು ಕೆಳಗೆ ಬಿಟ್ಟೆ, ಆದರೂ ಕೂಡ ನೀನು ನನ್ನನ್ನು ಕೇರ್ ಮಾಡಲಿಲ್ಲ. ಈಗ ನನ್ನನ್ನೇ ದೂರಿದರೆ ಅದಕ್ಕೆ ನಾನೇನು ಮಾಡಲಿ ಅಂತ ಭಗವಂತ ಕೇಳ್ತಾರೆ. ಡಿಯರ್ ಫ್ರೆಂಡ್ಸ್, ಕಥೆಯ ಮುಖ್ಯ ಉದ್ದೇಶ ಏನು ಅಂದರೆ, ಭಗವಂತ ನಮಗೆ ಅವಕಾಶಗಳನ್ನು ಕೊಡ್ತಾನೆ ಇರ್ತಾರೆ, ಆದರೆ ಅದನ್ನು ನಾವು ಸರಿಯಾದ ರೂಪದಲ್ಲಿ ಬಳಸ್ಕೋಬೇಕು. ಭಗವಂತನೇ ಅವಕಾಶಗಳನ್ನು ಕೊಡೋದಕ್ಕೆ ಬರಬೇಕು ಅಂತೇನೂ ಇಲ್ಲ. ಭಗವಂತನ ರೂಪದಲ್ಲಿ ಅವಕಾಶಗಳು ನಮಗೆ ಯಾವುದಾದ್ರೂ ಒಂದು ರೂಪದಲ್ಲಿ ಬರ್ತಾನೆ ಇರುತ್ತೆ. ನಾವು ಆ ಅವಕಾಶವನ್ನು ಕಳೆದುಕೊಳ್ಳದೆ ಎಲ್ಲವನ್ನ ಸರಿಯಾಗಿ ಬಳಸ್ಕೋಬೇಕು. ಅದೇ ನಿಜವಾದ ಬುದ್ಧಿವಂತ ಮನುಷ್ಯರ ಲಕ್ಷಣ. ಇಂತಹ motivational ವಿಡಿಯೋಗಳಿಗೋಸ್ಕರ ನಮ್ಮ ಚಾನಲ್ನ ನೀವು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ನಮಸ್ಕಾರ, ಎಲ್ರಿಗೂ ಒಳ್ಳೆಯದಾಗಲಿ.